ಹಿಂದೆ ಏನಿತ್ತು, ಬರೇ ಲೇಬರ್ಗೆ ಹಚ್ಚಿ ಅದು ಕೆಲಸ, ಅದು ಕೆರಿನೋ ಮತ್ತೊಂದು ಮಾಡತಕ್ಕಂಥ ಕೆಲಸ ಇತ್ತು. ಈ ಯೋಜನೆಯಲ್ಲಿ ಹಾಗಿಲ್ಲ. ಮಹಾತ್ಮ ಗಾಂಧೀಜಿಯವರು ಕಂಡಿರ್ತಕ್ಕಂಥ ಏನು ಈ ದೇಶದ ಕನಸಿತ್ತು, ಆ ಕನಸಿನ ಕನಸಿಗೆ ಒಂದು ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಈ ಒಂದು ಕಾನೂನಿನಲ್ಲಿ ತಿದ್ದುಪಡಿಯಲ್ಲಿ ಮಾಡಲಾಗಿದೆ. ಏನಪ್ಪಾ ಅಂದ್ರೆ ಹಿಂದೆ ಈ ರಸ್ತೆಗಳು, ಹಳ್ಳಿನಲ್ಲಿ ರಸ್ತೆಗಳು ಮಾಡ್ಲಿಕ್ಕಿರ್ಲಿಲ್ಲ, ಆಮೇಲೆ ಏನು ಗಟರಗಳನ್ನು ಮಾಡ್ತಕ್ಕಂಥ ಯೋಜನೆ ಇರಲಿಲ್ಲ. ಆದರೆ ಇದು ಈ ಹೊಸ ಕಾನೂನಲ್ಲಿ ಇದನ್ನೆಲ್ಲವನ್ನೂ ಕೂಡ ಅಳವಡಿಸ್ಯಾರ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದರ ಬಗ್ಗೆ ಸಂಪೂರ್ಣವಾದಂಥ ಒಂದು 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 ನೋಟವನ್ನು ನಾನು ಕೊಟ್ಟಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಆಲಿಸಿ ನೋಡಬೇಕು ಅಂತಕ್ಕಂಥ ಮಾತು ಹೇಳ್ತಿದ್ದೀನಿ. ಅದರ ಜೊತೆಗೆ ಇವತ್ತು ರವಿ ಅವರು ನನ್ನ ಸ್ನೇಹಿತರು, ಏನು ನಮ್ಮ ಎಸ್ ಟಿ ಮೋರ್ಚಾ ಅಧ್ಯಕ್ಷರದರ, ಅವರು ಕೂಡ ಒಂದು ನಾಲ್ಕು ಮಾತು ಹೇಳಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ. ಅದು ಪಾಸ್ ಆದ ಅಲ್ಲಪ್ಪ ಅಲ್ಲಪ್ಪ ರೀ
ಸರ್, ಈಗ ಜಸ್ಟ್ ರೀನೇಮಿಂಗ್ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ರೀನೇಮಿಂಗ್ ಮಾಡ್ಬೇಕಂತಂದ್ರೆ ಅದು ಅಮೆಂಡ್ಮೆಂಟ್ ಆಕ್ಟ್ ಆಗ್ಬೇಕಾಗುತ್ತೆ.
ಅಲ್ಲ, ಈ ಪಾರ್ಲಿಮೆಂಟಿಗೆ ಪಾಸ್ ಆಗ್ಯದಲ್ರಿ ಅದು. ಈಗ ಪಾರ್ಲಿಮೆಂಟ್ ಪಾಸ್ ಆಗ್ಯದಲ್ಲ ಅದ.
ಹಾ ಸರ್, ಪಾಸ್ ಆಗಿದೆ ಸರ್.
ಹಾ, ಈಗ ನೋಡ್ರಿ, ಒಟ್ಟಾರೆ ದೇಶದಲ್ಲಿ ಖರ್ಗೆ ಅವ್ರದ್ದು ನಾನು ನೋಡಿದೆ ನಿನ್ನೆ ಸ್ಟೇಟ್ಮೆಂಟು, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರದು, ಹೊಟ್ಟೆ ಉರಿ ಅವ್ರಿಗೆ ಎಲ್ಲನೂ ಬಂದಾಯ್ತಲ್ಲ ಅಂತ.
ಅವ್ರೇನ್ ಹೇಳ್ತಾ ಇದ್ದಾರೆ, ಗಾಂಧೀಜಿಯನ್ನ ಎಲ್ಲೋ ಒಂದ್ ಕಡೆ ಕೊಂದಿದ್ದಾರೆ ಇವರು, ಗಾಂಧೀಜಿ ಅವರ ಹೆಸರನ್ನ ಕೆಡಿಸಿ ಇದು ಸಂಪೂರ್ಣವಾಗಿ ಇದು ಗೋಮುಖ ರಾಮ್ಜಿ ಹೆಸರನ್ನ ಇಷ್ಟು ಇಷ್ಟು ವರ್ಷ ಯಾಕೆ ಬೇಕಾಯ್ತು ಹೆಸರನ್ನ ತರಕ್ಕೆ?
ಅಯ್ಯೋ ರಾಮ, ಅಲ್ಲ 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 ಒಂದ್ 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 ನಿಮಿಷ ರೀ, ಒಂದ್ ನಿಮಿಷ ನೋಡ್ರಿ.
ಸ್ವಚ್ಛ ಭಾರತ್.
ಗಾಂಧೀಜಿಯವ್ರನ್ನ ಕೊಂದವರು ಅವರು. ಏನ್ ಹೇಳಿದ್ರು ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಿಂತ ಮುಂಚೆ? ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಕಾಂಗ್ರೆಸ್ನ ಡೆಜಲ್ಯೂಷನ್ ಡೆಜು ಡೆಜ್ಲ್ಯೂಟ್ ಮಾಡಬೇಕು, ತೆಗೆದು ಹಾಕ್ಬೇಕು ಇದು ಅಂತೇಳಿ ಮಾಡಿದ್ರ? ಮತ್ತೆ ಇದು ಯಾರು ನಾವು ಮಾಡ್ತೇವ ಇದನ್ನ? ಕೊಂದವ್ರು ಅವ್ರು ತಾನೇ. ಆಮೇಲೆ ಏನೇನು ಅದ್ ನೋಡ್ರಿ, ಜಗತ್ತಿಗೆ ದೇಶಕ್ಕೆ ಗೊತ್ತದ, ದೇಶದ ಜನರಿಗೆ ಗೊತ್ತದ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತು ಗಾ ಗಾಂಧೀಜಿಯವರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಏನದ ಇಡೀ ದೇಶದ ಜನರಿಗೆ ಗೊತ್ತದಪ್ಪ. ಇವತ್ತು ನೋಡಿ, ಅವ್ರು ಅವ್ರು ಏನು ಕನಸುಗಳಿದ್ದು ಒಂದೇನೆ ಮಾಡ್ಯಾರ ಅವರು. ಹಳ್ಳಿಗಳ ಸುಧಾರಣೆ ಆಗ್ಬೇಕು ಅಂದ್ರು, ಹಳ್ಳಿಗೆ ರೋಡ್ ಆಗ್ಬೇಕು ಅಂದ್ರು, ಹಳ್ಳಿಗೆ ಎಲ್ಲಾನು ಆಗ್ಬೇಕು, ಒಂದೇರೆ ಏನಾರ ಮಾಡ್ಯಾರ? ಬರೀ ಏನು ಅಂತಂದ್ರೆ ಇದು ತಮಗ್ ದುಡ್ಡು ಹೊಡಿಲಿಕ್ಕೆ ಅವಕಾಶ ಇದು ತೆಗೆದು ಹಾಕ್ಬಿಟ್ಟಾರ ಅನ್ನೋ ಒಂದೇ ಒಂದು ಹೊಟ್ಟೆ ಕಿಚ್ಚಿಗಾಗಿ ಹೊಟ್ಟೆ ಉರಿ ಈ ಕೆಲಸ ಮಾಡ್ತಾ ಇದ್ದಾರೆ
ಕಾಂಗ್ರೆಸ್ನವರ ಆರೋಪ ಏನಿದೆ ಅಂದ್ರೆ, ಈ ಯೋಜನೆಯಿಂದ ಸರ್ಕಾರಕ್ಕೆ ಏನು ಕೇಂದ್ರ ಸರ್ಕಾರದ ಹಣಗಳನ್ನ ಏನು ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗಿತ್ತು, ಆ ಹಣ ಕೊಡದೆ ಆಗದೇ ಇರೋ ಹಿನ್ನೆಲೆಯಲ್ಲಿ ಇದನ್ನ ತಡೆ ಹಿಡಿದು ಈ ಯೋಜನೆ ಹೆಸರಲ್ಲಿ ದುಡ್ಡು ಬಿಡುಗಡೆ ಮಾಡ್ದಂಗ್ ಅನ್ನು ಮಾಡಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ಇರೋದೊಂದು ಪ್ರೊಪಗಂಡ ಕ್ರಿಯೇಟ್ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ಕಾಂಗ್ರೆಸ್ ಅವ್ರದ್ದು.
ನೋಡ್ರಿ. ಅವ್ರದ್ದು ಸ್ವಭಾವ ಆರೋಪ ಮಾಡೋದ ಅಲ್ಲ.
ಈಗ ಹಿಂದೆನೂ ಕೂಡ ಏನಿತ್ತು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಯೋಜನೆಯಲ್ಲಿ ಈ ಯೋಜನೆ ನಡಿಬೇಕಂತಿತ್ತು. ಆದ್ರೆ ಒಂದು ರೂಪಾಯಿನೂ ರಾಜ್ಯ ಸರ್ಕಾರದವ್ರು ಹಿಂದೆ ಯಾವತ್ತೂ ಕೂಡ ಇದಕ್ಕೆ ಎನ್ ಆರ್ ಇ ಜಿಗೆ ಖರ್ಚು ಮಾಡಲಿಲ್ಲ ಒಂದು ರೂಪಾಯಿನೂ. ಅದು ಕೇಂದ್ರ ಸರ್ಕಾರವೇ ಸಂಪೂರ್ಣ ಭರಿಸ್ತಿತ್ತು. ಈಗೂ ಕೂಡ ಅದಕ್ಕೆ ಇದಕ್ಕೆ ರಿಸ್ಟ್ರಿಕ್ಷನ್ ಆಗ್ಬೇಕು. ಬರೀ ಕೇಂದ್ರ ಸರ್ಕಾರದ ಹಣ ಇವ್ರು ಬರೀ ಲೂಟಿ ಹೊಡಿತಾರ ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರಕ್ಕೂ ಕಂಪಲ್ಸರಿ ನೀವು ನಲವತ್ತು ಪರ್ಸೆಂಟ್ ಹಾಕಲೇಬೇಕು ಅಂತಕ್ಕಂಥದ್ದು ರಿಸ್ಟ್ರಿಕ್ಷನ್ ಈ ಒಂದು ಕಾನೂನಿನಲ್ಲಿ ತಂದಾರ. ಅದಕ್ಕೆ ಇವೆಲ್ಲವೂ ಕೂಡ ಬಿಸಿ ತಟ್ಟದವ್ರಿಗೆ. ಆ ನಲವತ್ತು ಪರ್ಸೆಂಟ್ ಕಂಪಲ್ಸರಿ ಅದಕ್ಕೆ ಮಾಡಿದ್ರು ಏನು ಸುಮ್ಮನೆ ಮಾಡಿದ್ರ? ಆದ್ರೆ ಅವ್ರಿಗೂ ಒಂದು ಜವಾಬ್ದಾರಿ ಇರ್ತದ, ಒಂದು ಜವಾಬ್ದಾರಿ ಅವ್ರಿಗೆ ವಯಸ್ಸನ್ನ ಅನ್ನೋ ಕಾರಣಕ್ಕೆ ಅದು ನೀವು ನಲ್ವತ್ತು ಪರ್ಸೆಂಟ್ ಕಂಪಲ್ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ಯಾರ.
ರಾಜ್ಯ ಸರ್ಕಾರಗಳನ್ನು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅದೇ ಹೊರೆ ಹಾಕಬೇಕು, ಅದಕ್ಕೆ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಬೇಕು.
ಅಯ್ಯ ರಾಮ, ಈ ದೇಶದಲ್ಲಿ ಎಷ್ಟು ಜನ, ಎಷ್ಟು ಎಷ್ಟು ರಾಜ್ಯದಾಗ ಕಾಂಗ್ರೆಸ್ ಅದಾವ್ರಿ? ಯಾವಂದ ಯಾವಂದ ಎರಡು ಕಡೆ ಎಲ್ಲೆಲ್ಲೋ ಅದಾವ, ಅವು ಹುಡುಕ್ಬೇಕು. ಇನ್ನು ಮುಂದಿನ ದಿನಮಾನಗಳು ಇದನ್ನೂ ಸಿಗೋದಿಲ್ಲ. ಈ ರಾಜ್ಯದಾಗ ಏನು ಕಾಂಗ್ರೆಸ್ ಸರ್ಕಾರದಲ್ಲಿ ಇನ್ನು ಮುಂದಿನ ದಿನ ಅದನ್ನು ಮರ್ತು ಬಿಡೋದು. ಈಗ ಸರ್ ಜನ ಸಾಕ ಸಾಕ್ ಸಾಕಾಗಿ ಹೋಗ್ಯಾರ ಜನರಿಗೆ. ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಏನಿಲ್ಲ. ಹಿಂದೆ ಏನು ಸರ್ಕಾರ ಈಗ ನೋಡ್ರಿ, ಈ ಮೊನ್ನೆ ಬಂದ ಬಿಜಾಪುರಕ್ಕೆ, ಮೊನ್ನೆ ಇಂಡಿಗೆ ಬಂದರು. ಇಂಡಿಗೆ ಬಂದು ಏನು ಹೇಳಿದ್ರು, ನಾಲ್ಕು ಸಾವಿರ ಕೋಟಿ ದೊಡ್ಡ ದನಿದೆ, ನಾಲ್ಕು ಸಾವಿರ ಕೋಟಿ ಇಂಡಿಯಾ ಅಭಿವೃದ್ಧಿಗೆ ನಾ ರೊಕ್ಕ ಕೊಟ್ಟಿನಿ ಕೊಡ್ತೀನಿ ಅಂತ ಹೇಳಾದ್ರು. ಅದು ಬಂದು ಎಷ್ಟು ದಿನ ಆಯ್ತಪ್ಪ, ಮೂರು ತಿಂಗಳು ಮೂರು ತಿಂಗಳ ಮ್ಯಾಲಾಯ್ತು ಬಂದು ಹೋಗಿ ಒಂದು ರೂಪಾಯಿನೂ ಕೊಡ್ಲಿಲ್ಲ. ಆಮೇಲೆ ಬಿಜಾಪುರಕ್ಕೆ ಬಂದರು, ಬಿಜಾಪುರ ಅಭಿವೃದ್ಧಿಗೆ ಎಂಟು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿ ದೊಡ್ಡ ದನಿ ಹೇಳಿ ಹೋದ್ರಪ್ಪ. ಅದಕ್ಕೆ ಒಟ್ಟಾರೆ ನಾ ಹೇಳೋದೇನಂದ್ರ, ದೀಪ ಆರು ಮುಂದ ಅದು ಡಂಬಾಚಾರ ಮಾಡ್ತದಲ್ಲ, ಅಂದ್ರೆ ಜಾಸ್ತಿ ಉರಿತದಲ್ಲ, ಹಂಗ ಅದು ಉರಿಲಕತ್ತದ ಅಷ್ಟೇ. ಈಗ ಅದು ಬೆಂಕಿ ಹತ್ತದ ಅಲ್ಲಿ. ಆ ಬೆಂಕಿ ಹತ್ತಿ ಕಾರಣಕ್ಕಾಗಿ ಇದನ್ನೆಲ್ಲ ಏನೇನೋ ಮಾಡ್ಕೊತ ಹೊಂಟಾರ. ಹೋಲಿ ದೇವ್ರ ಜನ ಅಂತೂ ಇವ್ರಿಗೆ ಎಂದೂ ಜೀವನದಾಗ ಕ್ಷಮೆ ಮಾಡೋದಿಲ್ಲ. ಮುಂದಿನ ಸಲ ಈ ಸರ್ಕಾರ, ಈ ರಾಜ್ಯದಾಗಂತೂ ಸರ್ಕಾರ ಬರೋದಿಲ್ಲ, ದೇಶದಲ್ಲಂತೂ ಮರ್ತು ಹೋಗ್ಬೇಕು. ಯಾಕಂದ್ರೆ ಅಲ್ಲಿ ನಾಯಕತ್ವ ಇಲ್ಲ, ದೇಶದಲ್ಲಿ ನಾಯಕತ್ವ ಇಲ್ಲ. ಇಂಥ ಹುಡುಗ ಚಂಡಿ ಚಣ್ಣಿ ಅಂಗಿ ಹಾಕೊಂಡು ಬರೋ ಹುಡುಗನಿಗೆ ಅವನಿಗೆ ಲೀಡರ್ ಅದು ಒಪ್ಕೋತಾರೆ ಕಾಂಗ್ರೆಸ್ ಹಳಿ ಜನ ಒಪ್ಕೊಳ್ಳೋದಿಲ್ಲ. ಅದಕ್ಕಾಗಿ ಕಾಂಗ್ರೇಸ್ ಸತ್ಯಾನಾಶ ಆಗೋದು ನೂರಕ್ಕೆ ನೂರು ನಿಜ.
ಅಂದ್ರೆ ನೀವು ನಲವತ್ತು ಪರ್ಸೆಂಟ್ ಯಾಕೆ ಹೇರಿದ್ರಿ? ಹತ್ತು ಪರ್ಸೆಂಟ್ ಇತ್ತು ಮೊದಲು, ಈಗ ನಲವತ್ತು ಪರ್ಸೆಂಟ್ ಅನ್ನ ಯಾಕೆ ಹೇರಿದ್ರಿ ಅವ್ರ ಮೇಲೆ? ಕೇಂದ್ರ ಸರ್ಕಾರದಲ್ಲಿ ದುಡ್ಡು ಇಲ್ವಾ ಅಂತಕ್ಕಂಥ ಪ್ರಶ್ನೆ ಅವ್ರು ಕೇಳ್ತಾರೆ.
ಅಲ್ಲಲ್ಲ, ನಲ್ವತ್ತು ಮೊದಲು ಕೂಡ ಇತ್ತು ಅದು, ಬರೀ ನಾ ಅಲ್ಲ ಹತ್ತು ಪರ್ಸೆಂಟ್ ಅಲ್ರಿ, ನಲ್ವತ್ತು ಪರ್ಸೆಂಟ್ ಮೊದಲು ಕೂಡ ಇತ್ತು.
ಟೆನ್ ಪರ್ಸೆಂಟ್ ಹ್ಞೂ
ಆದ್ರೆ ಖರ್ಚು ಮಾಡ್ತಿರ್ಲಿಲ್ಲ ಅವ್ರೇನು, ಎಲ್ಲ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಿತ್ತ ಹಣ. ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಅಷ್ಟೇ, ಈಗ ನಾವು ಇದ್ದಾಗೂ ಅಷ್ಟೇ ಮಾಡ್ಬೇಕಾಗ್ತಿತ್ತು. ಆದ್ರೆ ಇದಕ್ಕೆ ರಿಸ್ಟ್ರಿಕ್ಷನ್ ಕಂಪಲ್ಸರಿ ಮಾಡೋದು ಯಾರು ಅಂದ್ರೆ ಈ ಕಾನೂನಲ್ಲಿ ಕಂಪಲ್ಸರಿ ನೀವು ನಲ್ವತ್ತು ಪರ್ಸೆಂಟ್ ಎದಕ್ಕೆ ಮಾಡಿದ್ರದು, ಇದು ದುರುಪಯೋಗ ಆಗ್ತದ, ನೀವು ಅದ್ರ ಮೇಲೆ ನಿಗಾ ಇಡಬೇಕು, ಅದ್ರ ಮೇಲೆ ಹಿಡಿತಾ ಇರಬೇಕು ನಿಮ್ಮ ಕಾ ಅಂತ ಹೇಳಿ ಆ ಕಾರಣಕ್ಕಾಗಿ ಈಗ ಈ ಕಾನೂನಲ್ಲಿ ಕಂಪಲ್ಸರಿ ಮಾಡಿದ್ದಾರೆ.
ಸರ್, ಒಂದ್ ಕಡೆ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧೀಜಿ ಹೆಸರು ರಾಮ್ ಅಂತ ಇರ್ತೈತಿ, ಇನ್ನೊಂದ್ ಕಡೆ ಒಂದು ಸ್ಟೇಡಿಯಂಕ ಗಾಂಧೀಜಿ ಹೆಸರು ತೆಗೆದು ಜಿ ಪರಮೇಶ್ವರ್ ಹೆಸರು ಇಡ್ಬೇಕಂತ. ಅಂದ್ರೆ ಕಾಂಗ್ರೆಸ್ ಬಿಜೆಪಿ ಗಾಂಧೀಜಿ ಹೆಸರಲ್ಲಿ ನೇಮ್ ಚೇಂಜಿಂಗ್ ಮಾಡ್ತಾ ಇದೆ.
ಅಲ್ಲ, ಯಾವಾಗ ಯಾವಾಗ ನಿನ್ನೆ ನಿನ್ನೆನಾ ಮೊನ್ನೆ
ಸ್ಟೇಡಿಯಂಗೆ ಜಿ ಪರಮೇಶ್ವರ್ ಹೆಸರು ಇಡಬೇಕು ಅಂತ.
ಹಾಂ ಹಾಂ ಏನು ಏನು ನೋಡು
ತುಮಕೂರು ಸ್ಟೇಡಿಯಂ ಗಾಂಧಿ ತೆಗೆದು ಈಗ ಅದೇ ತಾವು ಹೇಳ್ತಕ್ಕಂಥದ್ದಟ್ಟೆ. ನಾವು ಆ್ಯಕ್ಚುಲಿ ಅದು ಮೊನ್ನೆ ನೋಡಿದ್ವಿ ಪೇಪರ್ದಲ್ಲಿ, ನಾವು ಮಾಡಿದ್ದು ಅವ್ರು ಮಾಡಿರ್ತಕ್ಕಂಥದ್ದು ಪರಮೇಶ್ವರ್ ಅವರು ತಮ್ಮ ಸ್ವಂತ ಹೆಸರು ಇಟ್ಕೊಂಡಿರ್ತಕ್ಕಂಥ ಅವರು ತುಮಕೂರಲ್ಲಿ. ನಾವು ಮಾಡಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ಗಾಂಧೀಜಿಯವರ ಕನಸನ್ನೇ ಇವತ್ತು ನಾವು ಸಾಕಾರಗೊಳಿಸಲು ಕೇಂದ್ರ ಸರ್ಕಾರ. ಈಗ ಎಷ್ಟೋ ಗಾಂಧೀಜಿಯವರು ಇಲ್ಲಿ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೇಳು ಯೋಜನೆಗಳಿಗೆ ಈ ಈ ಗಾಂಧೀಜಿಯವರು ಇಂದಿರಾ ಗಾಂಧಿ ನೀವು ಇವರು ಇಪ್ಪತ್ತೇಳು ಹೆಸರುಗಳು ಯಾವ ಹಂಗೆ ಹೆಸರು ಚೇಂಜ್ ಮಾಡುವಂಥ ಉದ್ದೇಶ ಏನಾದರೂ ನಮ್ದಲ್ಲಿ ಇದ್ರೆ ಒಟ್ಟು ಹೆಸರು ಚೇಂಜ್ ಮಾಡ್ಬೋದಾಗಿತ್ತು. ಆದರೆ ಇದು ಗಾಂಧೀಜಿಯವರು ಕಂಡಿರ್ತಕ್ಕಂಥ ಗ್ರಾಮ ಸ್ವರಾಜ್ಯ, ಅಂದ್ರೆ ಗ್ರಾಮಗಳು ಉದ್ಧಾರ ಆಗ್ಬೇಕು, ಗ್ರಾಮಗಳ ಅಭಿವೃದ್ಧಿ ಆದ್ರೆ ದೇಶ ಉದ್ಧಾರ ಆಗ್ತಾನೆ ಉದ್ದೇಶ ಅವರ ಉದ್ದೇಶ ಇಟ್ಕೊಂಡೇ ಈ ಯೋಜನೆಯನ್ನ ಚೇಂಜ್ ಮಾಡಿದ್ದು. ಅವ್ರು ಯಾವ ಗಾಂಧೀಜಿಯವ್ರ ಹೆಸರು ಚೇಂಜ್ ಮಾಡ್ಬೇಕು, ಅವ್ರು ಕಾಂಗ್ರೆಸ್ ಅವ್ರು ಮಾಡಿದಾರೆ ನೋಡ್ರಿ, ತಮ್ಮ ಗಾಂಧೀಜಿಯವ್ರ ಹೆಸರು ತೆಗೆದು ತಮ್ಮ ಸ್ವಂತ ಹೆಸರು ಇಟ್ಕೊಂಡಿದ್ದಾರೆ ತುಮಕೂರು ಸ್ಟೇಡಿಯಂ ನೋಡಿದ್ವಿ ನಾವು ಪೇಪರ್ದಲ್ಲಿ ಮೇಲೆ. ಹೀಗಾಗಿ ನಾವು ಅವ್ರ ಉದ್ದೇಶಗಳನ್ನು ಅವರು ಸಾಕಾರಗೊಳಿಸಲಿಕ್ಕೆ ನಾವು ಯೋಜನೆ ಮಾಡಿದ್ವಿ.
ಈಗ ನರೇಗಾ ಯೋಜನೆ ಲೂಟಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈಗ ಡಿಜಿಟಲ್ ಕರಣ ಮಾಡಿದ್ರೆ ಏನಾದ್ರು ಸರಿ ಹೋಗತ್ತೆ?
ಮತ್ತೆ ಈಗ ಇಷ್ಟೊತ್ತನ ಏನು ಹೇಳಿದ್ರಲ್ಲ ಅದು ಹೇಳಪ್ಪ ಇನ್ನೊಮ್ಮೆ.
ಅದೇ ಹೇಳಿದ್ರೆ ಅದು ಸರಿ ಹೋಗತ್ತಾ ಅಂತ ಕೇಳ್ತಿದ್ದೀನಿ ಸರ್.
ನರೇಗಾ
ಅದು ಸರಿಯಾಗಿ ತಲುಪತ್ತಾ ಅದು?
ಸರ್ ಹೆಂಗಿದೆ ನಿಮ್ಗೆ ಕ್ಲಿಯರ್ ಕಟ್ ಹೇಳ್ಬೇಕಂದ್ರೆ ಎರಡ್ ಸಾವಿರದ ಹದಿಮೂರಕ್ಕೆ
ಅಂದ್ರೆ ಅವ್ರು ಕೇಳೋ ಪ್ರಶ್ನೆ ಏನಂದ್ರೆ, ಈ ಯೋ ನರೇಗಾ ಯೋಜನೆಗೂ ಮತ್ತು ಈ ರಾಮ್ಜಿ ಯೋಜನೆಗೂ
ಯೋಜನೆ ಕೇಳಿದ್ರಿ.
ಹಾ ಹಾ
ವ್ಯತ್ಯಾಸ ಏನಿದೆಯಲ್ಲ, ಆ ಪಾರದರ್ಶಕತೆ ತಲುಪುತ್ತಾ ಹಳ್ಳಿ ಜನರಿಗೆ ಅಂತ.
ಸರ್ ಉದ್ದೇಶ ಹಂಡ್ರೆಡ್ ಪರ್ಸೆಂಟ್ ಉದ್ದೇಶನೇ ಇದು, ಪಾರದರ್ಶಕತೆ ತಲುಪಿಸ್ಬೇಕು ಅನ್ನುವಂತೂ, ಈ ಹಣ ಭ್ರಷ್ಟಾಚಾರ ನಿಲ್ಬೇಕು, ಪೋಲಾಗೋದನ್ನ ತಪ್ಪಿಸ್ಬೇಕಂತೇಳಿ ಡಿಜಿಟಲೀಕರಣ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ಅದಕ್ಕೆ
ಅಂದ್ರೆ ನಾವು ಒಂದು ಒಂದು ಕಾಮಗಾರಿನ ಅಲ್ಲಿ ಹೋಗಿ ನಾವು ಜಿ ಪಿ ಎಸ್ ಮಾಡಿದ ಐದು ವರ್ಷ ಆ ಕಾಮಗಾರಿಯಲ್ಲಿ ಹೊಳಿ ಇದು ಜಿ ಪಿ ಎಸ್ ಹಿಡಿಯೋದಿಲ್ಲ ಆ ಏರಿಯಾದಲ್ಲಿ. ಅದನ್ನೆಲ್ಲ ಟೆಕ್ನಾಲಜಿಯನ್ನ ಒಳಗೊಂಡಿರ್ತಕ್ಕಂಥದ್ದು ಈ ಯೋಜನೆಯಲ್ಲಿ ಮೇನ್ ಇದ್ರ ಉದ್ದೇಶನೇ G P S board board ಅಂದ್ರೆ ಮೇನ್ ಪೋಲಾಗದನ್ನ ತಪ್ಪಿಸೋ ಉದ್ದೇಶನೇ ಇದೆ, ಭ್ರಷ್ಟಾಚಾರವನ್ನ ನಿರ್ಮೂಲ ನಿಲ್ಲಿಸುವಂತ ಉದ್ದೇಶನೇ ಈ ಹೊಸ ಬಿಲ್ಲಿನ.
ಅದಕ್ಕೆ ಹೆಸರು ಯಾಕೆ ಬದಲಾವಣೆ ಮಾಡ್ಬೇಕು? ಪಾರದರ್ಶಕ ತರಬೇಕಾದ್ರೆ ಹೆಸರು ಬದಲಾವಣೆ ಮಾಡೋ ಉದ್ದೇಶ ಏನಾದ್ರು?
ಅಲ್ಲಿ ಸರ್ ಉದ್ದೇಶನೇ ಅದು ಗಾಂಧೀಜಿಯವ್ರ ಕನಸೇ ಐತಲ್ಲ.
ಕನಸು ರಾಮರಾಜ್ಯ
ಅಲ್ಲ ರೀ, ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ.
ಅದೇ ರೀ, ಅದನ್ನೇ ಹೆಸರು ಯಾಕೆ ಬದಲಾವಣೆ ಮಾಡ್ಬೇಕು? ಅದರಲ್ಲಿ ಏನಿರ್ತದೆ?
ಗಾಂಧೀಜಿ ಗಾಂಧಿ ಗಾಂಧೀಜಿ
ಅವ್ರು ಅನ್ನೋದು ಆ ಯೋಜನೆನ ಇಂಪ್ಲಿಮೆಂಟ್
ಅಲ್ಲ, ನೀವು ಪಾರದರ್ಶಕ
ಅಲ್ಲ,
ಮಾಡಬಹುದಾಗಿತ್ತು.
ತರಬೇಕಾಗಿದ್ರೆ ಯೋಜನೆ ಹೆಸರು ಯಾಕೆ ಬದಲಾವಣೆ ಮಾಡ್ಬೇಕು?
ಗಾಂಧೀಜಿಯವರು ಅಲ್ಲಲ್ಲ ಬದಲು ಯಾಕೆ ಮಾಡಿದ್ರು ಅಂದ್ರೆ, ಗಾಂಧೀಜಿಯವರು ತಮ್ಮ ಜೀವ ಇರುವವರೆಗೂ ಕೂಡ ಕೊನೆ ಗಳಿಗೆಯಲ್ಲಿ ಕೂಡ ಹೇ ರಾಮ್ ಅಂತ ಹೇಳಿ ಹೇಳಿದ್ರೆ ಇಲ್ಲ ಅವರು ತೀರ್ಕೊಂಡಾಗ.
ಅದೇ ರಾಮನ ಹೆಸರಿನಲ್ಲಿ ರಾಜಕೀಯ
ಮತ್ತೆ ಗಾಯ
ಯೋಜನೆ ಯೋಜನೆಯಲ್ಲಿ
ಮಾಡ್ತೀರಿ ನೀವು ಅಂತ.
ಅಲ್ಲ ರೀ
ಗಾಂಧಿ ಹೆಸರೆಲ್ಲ ಐತೆ ಸರ್. ಹಂಗಾದ್ರೆ ಯೋಜನೆ ಹೆಸರಲ್ಲಿ ಗಾಂಧಿ ಹೆಸರೆಲ್ಲ ಐತೆ.
ರಾಮ್ಜಿ, ಅರೇ ಅಂದವ್ರು ಯಾರು?
ಅಲ್ಲ, ಕೊಂದೋರ್ ಆಯ್ತು ಈಗ.
ಹಾ, ಅಲ್ರಿ ಕೊಂದವ್ರದ್ದು ಹೇಳಿಲ್ರಿ ನಾ, ಅಂದವ್ರು ಯಾರು ಅಂದೆ.
ಅಲ್ಲ
ಹೇ ರಾಮ ತಂದವ್ರು ಯಾರು? ಗಾಂಧೀಜಿ ಅಂದ್ರು ಗಾಂಧಿ ತಾತ ಅನ್ನೋ
ಅಲ್ಲ, ಅಲ್ಲಿ ಅವ್ರ ಅಲ್ಲಿ ಈಗ
ಸರ್. ಯೋಜನೆಯ ರೂಪರೇಷೆ ಬದಲಾದಾಗ ಅಲ್ಲ ಸರ್,
ಈಗ ಯೋಜನೆ ಹೆಸರಲ್ಲಿ ಹೇಳಕತ್ತೀನಿ.
ಎಲ್ಲ ಬದಲು ಮಾಡು.
ನರೇಗಾ ಇಟ್ ಕೇಸಿಂದ ಯೋಜನೆ ರೂಪರೇಷೆ ಬದಲಾದಾಗ ಹೆಸರು ಬದಲಾವಣೆ ಆದಾಗ ಅದಕ್ಕೊಂದು ಅದಕ್ಕೊಂದು ಶಕ್ತಿ ಬರ್ತದೆ.
ಈಗ ವಿಕಸಿತ ಭಾರತದ ಉದ್ದೇಶ ಇಟ್ಕೊಂಡು ಭಾರತ ವಿಕಸಿತ ಆಗ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಮಾಡಿರ್ತಕ್ಕಂಥ ಸರ್ ವಿಕಸಿತ ಭಾರತದ ಉದ್ದೇಶ
ಅದೇ ಬದಲಾವಣೆ ಮಾಡೋದು
ಇದು
ಎರಡ್ ಸಾವಿರದ ನಲ್ವತ್ತೇಳಕ್ಕೆ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಕ್ಕ ನೂರು ವರ್ಷ ಆಗ್ತದೆ ಸಂಪೂರ್ಣ. ಈಗ ಈಗ ನಮ್ಮ ಸಾಹೇಬರು ಜಿಲ್ಲೆಗೆ ಏಳು ನ್ಯಾಷನಲ್ ಹೈವೇ ತಂದಿದ್ದಾರೆ. ಏಳು ನ್ಯಾಷನಲ್ ಹೈವೇ ಹೈವೇಗಳದು ಗ್ರಾಮಗಳ ರಸ್ತೆಗಳು ಈಗ ಗ್ರಾಮಗಳ ಸಹಿತ ಈಗ ಹೈವೇಗಳಾದ ಗ್ರಾಮಗಳು ಸಹಿತ ಕೇಂದ್ರ ಸರ್ಕಾರ, ಯಾಕಂದ್ರೆ ರಾಜ್ಯ ಸರ್ಕಾರ ಅಂದ್ರೆ ಏನು ಮಾಡೋದಿಲ್ಲ, ಇದೆಲ್ಲ ತಿಳಿದಂತ ಮಾತದು. ಹಿಂಗಾಗಿ
ಅದೇ ಯೋಜನೆ ಸಂಪೂರ್ಣವಾಗಿ ನರೇಗಾ ಯೋಜನೆಯನ್ನ ಹೆಸರು ಬದಲಾವಣೆ ಮಾಡೋಗೋಸ್ಕರ ಇದನ್ನ ಬದಲಾಯಿಸಿರ್ತಕ್ಕಂಥದ್ದು ಅಂತ ಅದಕ್ಕೆ ಕಾಂಗ್ರೆಸ್ ಆರೋಪ.
ಅಲ್ಲ ಅವ್ರ ಆರೋಪ ಅವ್ರ
ಅವ್ರು ಮಾಡ್ತಾರೆ.
ಅಲ್ಲಲ್ಲ, ಹೆಸರು ಅಷ್ಟೇ ಬದಲಾವಣೆ, ಏನ್ ಡಿಜಿಟಲೀಕರಣ?
ಇಲ್ಲ ಇಲ್ಲ ಕರೆಕ್ಟ್ ಸರ್ ಸಾಹೇಬ್ರೆ,
ಅವರು ಅವ್ರದ್ದು ಥಂಬ ಇದೆ, ಅದರಲ್ಲಿ ಫೋಟೋಸ್ ಇದೆ, ಥಂಬ್ ಇದೆ, ಏನ್ ಡಿಜಿಟಲ್?
ಡಿಜಿಟಲ್ ಅದು ಇರಲಿಲ್ಲ, ಅದು ಇರಲಿಲ್ಲ, ಅದೆಲ್ಲ ಇರಲಿಲ್ಲ. ಬೇಕಾದವ್ರು ದುಡ್ಡು ತಕೊಂಡು ಹೋಗ್ತಾರ ಅನ್ನೋ ಕಾರಣಕ್ಕೆ ತಂದದ್ದು ನಾವು.
ಬಯೋಮೆಟ್ರಿಕ್ ಇತ್ತು ಸರ್, ಬಯೋಮೆಟ್ರಿಕ್ ಇತ್ತು ಅವ್ರದ್ದು.
ಹಾ,
ಅದು ಬಟನ್ ಒತ್ತದ ಮ್ಯಾಗೆ ಅಲ್ಲಿ ಹೋಗಿ ಹೆಬ್ಬಟ್ಟು ಒತ್ತದ ಮ್ಯಾಗೆ ದುಡ್ಡು ಬರ್ಬೇಕು.
ಈ ಯೋಜನೆ ಅಡಿ ಕೂಲಿ ಎಷ್ಟು ಕೊಡ್ತೀರಿ ಸರ್?
ಮುನ್ನೂರ
ಮುನ್ನೂರ ಎಪ್ಪತ್ತು
ಹೊರಗಡೆ ಹೋದ್ರೆ ಎಷ್ಟು ಸಿಗುತ್ತೆ?
ಹೊರಗಡೆ ಎಷ್ಟು ಸಿಗ್ತದೆ ನನಗಂತೂ ಗೊತ್ತಿಲ್ಲಪ್ಪ.
ಇಲ್ಲ ಮುನ್ನೂರ ಅಷ್ಟೇ ಸರ್, ಮುನ್ನೂರ ಎಪ್ಪತ್ನಾಲ್ಕುನೂರ ಮತ್ತೆ ಅರವತ್ತು ದಿನಗಳ ಕಾಲ ನಾವು ಕೊಟ್ಟಿದ್ವಲ್ಲ ಸರ್ ರೈತರಿಗೋಸ್ಕರ.
ಅಲ್ಲ, ಅದು ಪಾರದರ್ಶಕತೆ ಮತ್ತೆ ಆ ಯೋಜನೆ ತಂದಿದ್ದ ಉದ್ದೇಶ.
ಅಲ್ಲ ಸರ್, ಹಳ್ಳಿಗಳಲ್ಲಿ ಅದೇ ಅದೇ ಸರ್.
ಕಳೆದ ಬಾರಿ ಎಷ್ಟಿತ್ತು ಸರ್ ಅವ್ರು ಕೊಡ್ತಕ್ಕಂಥ ಯೋಜನೆ? ಆ ಯೋಜನೆಯಲ್ಲಿ ಎಷ್ಟಿತ್ತು
ಒಂದೂರ ಎರಡ್ ಸಾವಿರದ ಹದಿನಾಲ್ಕರ ಒಂದು ನೂರ ತೊಂಬತ್ತೊಂದು ರೂಪಾಯಿ ಕೂಲಿ ಇತ್ತು ಸರ್. ಅವರು ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ ಒಂದು ನೂರ ತೊಂಬತ್ತೊಂದು ರೂಪಾಯಿ ಈ ನರೇಗಾ ಕೂಲಿ, ಮುನ್ನೂರ ಎಪ್ಪತ್ತಾಗಿದೆ ಸರ್ ಈಗ.
ನಿಮ್ ಸರ್ಕಾರ ಬಂದ ಮೇಲೆ?
ಮುನ್ನೂರ
ಎಷ್ಟು ವರ್ಷದಲ್ಲಿ ಸರ್ ಅದು?
ಮುನ್ನೂರ ಎಪ್ಪತ್ತಾಗಿದೆ
ಹಾಂ ಸರ್, ಸರಿ ಸರಿ ಡಬಲ್ ಆಯ್ತಲ್ಲ ಸರ್.
ಎಷ್ಟು ವರ್ಷ?
ಟೋಟಲಿ ಸರ್. ಈಗ ಇದು ಸಂಸದರಿಗೆ ನಾವು ಕೇಳೋದಂದ್ರೆ, ನಿನ್ನೆ ರಾಹುಲ್ ಗಾಂಧಿ ಅವರು ಮೈಸೂರು ಬಂದಿದ್ರು. ರಾಹುಲ್ ಗಾಂಧಿ ಇವ್ರಿಗೆ ಡಿ ಕೆ she ಅವ್ರಿಗೆ ಕರ್ಕೊಂಡು ಹೋಗಿ ಸಪರೇಟ್ ಆಗಿ ಮಾತಾಡ್ತಾರೆ. ಏನ್ ಸಿ ಎಂ ಬದಲಾವಣೆ ಪ್ಲಾನ್ ಹಾಕೊಂಡಿದಾರ ಅಂತಕ್ಕಂಥದ್ದು.
ನಮಗೇನು ಗೊತ್ತ್ರಿ ಅವ್ರ ಪಾರ್ಟಿದು, ನಮ್ಮ ಪಾರ್ಟಿದು ಏನ್ರಿ ಕೇಳಿದ್ ನೋಡ್ರಿ.
ಅಲ್ಲಲ್ಲ, ಅಂದ್ರೆ ಈ ಇದು ಇದು ಅಲ್ಲಲ್ಲ, ಯಾಕೆ ಅದಂದ್ರೆ ಈಗ ರಾಜ್ಯದ ಪರಿಸ್ಥಿತಿ ಏನಾಗಿದೆ, ಬರೀ ಸಿ ಎಂ ಬದಲಾವಣೆ ಅನ್ನೋ ಕುತೂಹಲ ಆಗಿದೆ.
ಅದನ್ನ ನಾವು ನಾವು ಹೇಳಕ್ ಆಗೋದಿಲ್ಲ, ನಾವು ಹೇಳೋದು ಇಲ್ಲ ಅದನ್ನ.
ನೀವು ಬಿಜೆಪಿದವರು ಕೂಡ ಇವರು ಅಭಿವೃದ್ಧಿ ಕೆಲಸ ಮಾಡ್ತಲ್ಲ ಅಂತ ಬರೀ ಆರೋಪ ಮಾಡ್ತಾ ಇದ್ದೀರಿ, ಪ್ರತಿಭಟನೆನೂ ಇಲ್ಲ ಏನೂ ಇಲ್ಲ. ಅದ್ರ ನಿಟ್ಟಿನಲ್ಲಿ ಯಾವನು ಏನ್ ಹೇಳಕ್ ಬಯಸ್ತೀರಿ ತಾವು ಹಿರಿಯ ಮುಖಂಡರಿದ್ದೀರಿ.
ಎಲ್ಲ ಆಯ್ತಪ್ಪ. ಈಗ ನೋಡ್ರಿ, ಕಾಂಗ್ರೆಸ್ನಲ್ಲಿ ಭಯಂಕರ ವಿಪರೀತದ, ನೀವು ನೋಡ್ತಿರಲ್ಲ ದಿನ ಹೊತ್ತು ಹೊಂಟ್ರ ಮತ್ತು ಮುಣುಗಿದ್ರ ಇವತ್ತು ಠಗರ ಮತ್ತು ಕ್ವಾಣಿನ ಕುಸ್ತಿ ನಡೆದಂಗೆ ನಡೆದದ. ಮತ್ತು ಆ ಠಗರ ಮತ್ತು ಕ್ವಾಣಿನ ಕುಸ್ತಿ ನಡೆದಾಗ ಏನಾಗ್ತದೆ ಅನ್ನೋದು ಅವ್ರಿಗೆ ಕನ್ಫ್ಯೂಸ್ ಆಗಿಬಿಟ್ಟದ. ಈಗ ನಿರ್ಣಯ ಏನು ಮಾಡ್ಬೇಕನ್ನೋದು ಗೊತ್ತಾಗಲ್ತು. ಕೊನೆಗೆ ಒಂದು ನಿರ್ಣಯಕ್ಕೆ ಬರ್ತಾರೆ ಇವತ್ತು ನಾಳೆ. ಆದ್ರೆ ಇಷ್ಟು ಮಾತ್ರ ನೂರಕ್ಕೆ ನೂರು ಸತ್ಯ. ಬಹುಶಃ ಇದು ಅವನೇ ಉಳಿತಾರೋ ಇಲ್ಲ ಅನ್ನೋದು ನಮ್ಗೆ ಸಂಶಯ ಅದಪ್ಪ ಅಷ್ಟೇ. ಆದ್ರೆ ನೀವು ಏನು ಕೇಳೋದು ವಿಸ್ತಾರವಾಗಿ ಇಲ್ಲಿ ನಿಮ್ಮ ನಿಮ್ಮ ಜಿಲ್ಲಾ ಮಂತ್ರಿಗಳದಾರ, ಬೇರೆ ಮಂತ್ರಿಗಳದಾರ, ಅವ್ರು ಕೇಳ್ರಿ, ಅವ್ರು ಹೇಳ್ತಾರೆ ಎದಕ್ಕೆ ಮಾಡಿದ್ರು, ಯಾರು ಏನು ಮಾತಾಡಿದ್ರು, ಅವ್ರು ಏನು ಹೇಳಿದ್ರು. ಅದು ನಮಗೆ ಕೇಳಿದ್ರೆ ನಾವೇನು ಹೇಳೋದು ಮಾಡ
ಆಮೇಲೆ ನೀವು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರಿ. ಒಂದೂರ ಏಳು ದಿನ ಇಲ್ಲಿ ಪಿ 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 ಹೋರಾಟಗಾರರು ಪ್ರತಿಭಟನೆ ಮಾಡಿದ್ರು ಸರ್ಕಾರಿ ಮೆಡಿಕಲ್ ಮತ್ತೆ ಹೋರಾಟಗಾರರ ಮೇಲೆ ಕೇಸ್ನು ಹಾಕಲಾಗಿದೆ.
ಒಂದು ಒಂದು ನಿಮಿಷ, ಒಂದು ಒಂದು ನಿಮಿಷ. ಆ ಹೋರಾಟದ ಜಗಕ್ಕೆ ನಾವು ಎಲ್ಲರೂ ಹೋಗಿದೆವು, ಅವ್ರಿಗೆ ಸಂತಾನನು ಹೇಳಿದೆವು. ಸಂತಾನ ಹೇಳಿ ಅಟ್ಟೆ ಬಿಟ್ಟಿಲ್ಲ. ಪ್ರಧಾನಮಂತ್ರಿಗಳಿಗೆ, ಹೆಲ್ತ್ ಮಿನಿಸ್ಟ್ರಿಗೆ ನಾನು ಪತ್ರಗಳನ್ನು ಬರೆದು, ನೀವು ಇಲ್ಲೊಂದು ಮೆಡಿಕಲ್ ಕಾಲೇಜ್ ಆಗಬೇಕು ನಮ್ಗೆ, ಅಥವಾ ನಿಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಏನದಲ್ಲ ಆ ಮಾದರಿ ಆಗದೇ ಇದ್ದರೂ ಕೂಡ ನಿಮ್ಮ ಪ್ರಧಾನಮಂತ್ರಿಯ ಹೆಲ್ತ್ ಯೋಜನೆಯಲ್ಲಿ ಬರ್ತದ, ನೀವು ಮಾಡ್ರಿ ಅಂಥೇಳಿ ನಾವು ರಿಕ್ವೆಸ್ಟ್. ಇವತ್ತು ನೀವು ಬೇಕಾದ್ರೆ ಹೋಗಿ ನೋಡ್ರಿ, ನಮ್ಮ ಫೈಲ ಚಲಾವಣೆಯಲ್ಲಿ ಅದ ಮಾಡಬೇಕು ಅಂತ. ಆದರೆ ಇವತ್ತು ನಾವು ಮಾಡಿದ್ ಮಾಡ್ತೇವೆ ಅಂತೇಳಿ ಅನೌನ್ಸ್ ಮಾಡ್ಯಾರ, ಅಲ್ಲಿಗೆ ನಾನು ಕೈ ಬಿಡ್ತೀನಿ ಅಷ್ಟೇ.
ಅಂದ್ರೆ ಮತ್ತೆ ಹೋರಾಟಗಾರರ ಮೇಲೆ ಕೇಸ್ ಹಾಕಿದ್ದಾರೆ, ಅವ್ರ ಮೇಲೆ ಎಫ್ I R ಮಾಡಿದ್ದಾರೆ,
ಅವೆಲ್ಲ ತೆಗಿಬೇಕ್ರಿ, ತೆಗಿಲಕ್ ತೆಗಿಲಕ್ ಹೇಳ್ಯಾರಲ್ರಿ, ತೆಗಿಲಕ್ ಹೇಳ್ಯಾರಲ್ಲ, ತೆಗಿಬೇಕು.
ಅವ್ರ ಮೇಲೆ ತೆಗಿಬೇಕು.
ಹೌದು, ಮತ್ತು ಪಾಪ ಅವು ಹೋರಾಟ ಅಂದ್ರೆ ಏನು ಯಾರು ಮಾಡೇಬಾರ್ದಾ? ಅದು ನೋಡ್ರಿ ಎಂಥ ಅನ್ಯಾಯ ನೋಡ್ರಿ, ಅಲ್ಲಿ ಹೋರಾಟ ಕೂತದ ಕಿತ್ತು ಒಗಸದ್ರಪ್ಪ. ಇದೇನು ನಿಮ್ಮ ನಿಮ್ಮ ಗುಂಡಾಗಿರಿ ನಡೀತತ್ ಮಾಡ್ತೀರಾ? ಬರ್ರಿ ಮಗಳ ನೀವು ಮುಂದೆ ನೋಡ್ತಾರ ಅವಾಗ ನೀವು ಬಂಡಾಗಿರ ನೀವು ನೀವು ಕುಂದ್ರಿ ಸರ್ಕಾರದ ವಿರುದ್ಧ. ಅವಾಗ ನಾವು ಅವ್ರು ಯಾರೇ ಬೇರೆದವ್ರು ಬಂದಾರೆ ಏನು ಮಾಡ್ತಾರ ನೋಡಕತ್ರಿ ನೀವು. ಅವು ಹೊಲಸು ಹೊಲಸು ಕೆಲಸ ಅದೆಲ್ಲ.
ಸರ್, ಈಗ ಸಿದ್ದರಾಮಯ್ಯ ಮುಂದುವರಿಬೇಕಾ, ಡಿ ಕೆ ಶಿಗೆ ಅಧಿಕಾರ ಕೊಡ್ಬೇಕು?
ಅವ್ರು ಯಾರೇ ಮುಂದುವರೆಲ್ಲ ನಮ್ಗೇನು ಫರಕ್ ಬೀಳುದ್ರಿ? ನಮಗೇನು ಮೋದಿ ಅವ್ರು ಇರ್ಬೇಕನ್ನೋದು ಒಂದೇ ಇಚ್ಛಾ ನಮ್ದು ಅಷ್ಟೇ.
ಅಲ್ಲ, ನಿಮ್
ಅವ್ರು ಯಾರ್ಯಾರೇ ಆಗಲಿ ಯಾರ್ಯಾರು ಹೋಗ್ಲಿ, ನಮ್ಗೆ ಏನು ಆಗ್ಬೇಕಾಗ್ಯದ?
ಅಲ್ಲ, ಸಿದ್ದರಾಮಯ್ಯ ಅವ್ರು ನಿಮ್ಗೆ ಬಹಳ ಆತ್ಮೀಯರು ಸರ್.
ಸಿದ್ದರಾಮಣ್ಣ ಭಾಳ ಆತ್ಮೀಯನಾಗಿದ್ದ, ಭಯಂಕರ ಚಲೋ ಇದ್ದ. ಅವನು ನಾ ಮಂತ್ರಿ ಇದ್ದಾಗ ಅವನು ಏನೂ ಇದ್ದಿದ್ದಿಲ್ಲ, ಆದ್ರೆ ಭಾಳ ಒಳ್ಳೆಯವಿದ್ದ ನಮ್ಮ ಜೊತೆ ಇದ್ದಾಗ. ಎಂದ ಈ ಕಾಂಗ್ರೆಸ್ನವರು ಸೇರೇನಲ್ಲ ಅಂತ ಕೆಟ್ಟ ಬಿಟ್ಟನ ಸಿದ್ದರಾಮಣ್ಣ. ನಡಿ. ನಮಸ್ಕಾರ.